ಬಂದ್ರೆ ಎಲ್ಲಾರು
ಪ್ರಭಾಕರಣ,
ಇಲ್ಲ, ಯಾರು ಬರಲ್ಲ ಬಿಡ್ರಿ, ಅವರೇ
ಬರ್ತಾರೆ.
ಪ್ರಭಾಕರಣ, ಒಂಚೂರು ಕಾರ್ ಹಿಂದೆನೂ ಮುಂದೆನ, ಕಾರ್ ಹಿಂದೆನೂ ಮುಂದೆನೂ ಬಿಡ್ಸೋಣ.
ಸರ್. ಕಾರ್ ಕಾರ್ ಇದೆ, ಕಾರ್ ನಿಂತಾರ.
ಯಾಕೆ ಬಾರಣ?
ಇರೋಣ, ಅಲ್ಲಿ ಹೋಗ್ಲಿ, ಇರೋಣ, ತಲ್ಬೇಡ, ಇರೋಣ.
ಆಯ್ತು ನಡಿಯಣ.
ಏ, ಕಾಲ್ ಶೇಕ್ ಆಗುತ್ತೆ, ಇರೋಣ.
ಇರ್ಲಿ ಬಿಡ್ರಿ, ಹೋಯ್ತು. ಅವ್ರು ಓಡ್ ತಕ್ಷಣ ಓಡ ಹೋಗ್ತೀವಿ.
ಆಯ್ತಲ್ಲ, ಹೋಗ್ರಿ ಇನ್ನೇನು ಸರ್. ಮುಗೀತಲ್ಲ, ನಡೆಯೋಣ.
ಸಂಜೆ ಸಂಜೆ ಕ್ಯಾಮ್ರಾ ಮೊಬೈಲ್ ಹಿಂದೆ ಇರಲಿ. ಸ್ಟಿಲ್ ನಾನು ಯಾಕೆ ಹಂಗೆ ಆಡ್ತಾನೆ ನೋಡು.
CM sir.
CM sir.
CM sir.
ಯಾಕೆ?
ಬಿಡೋಣ, ಅಡ್ಡ ಬರ್ಬೇಡಿ ಪ್ಲೀಸ್.
ಸಾಕ್ ಬಾರಣ.
ಇರೋಣ, ಅಲ್ಲಿ ಹೋಗ್ಲಿ, ಇರೋಣ, ತಲ್ಬೇಡ, ಇರೋಣ. ಏ, ಕಾಲ್ ಶೇಕ್ ಆಗುತ್ತೆ, ಇರೋಣ.
ಎಲ್ಲರೂ ಬರ್ತಾರೆ.
ಹೋಯ್ತು, ಅವ್ರು ಓಡ್ ತಕ್ಷಣ ಓಡ ಹೋಗ್ತೀವಿ.
ಆಯ್ತಲ್ಲ, ಹೋಗ್ರಿ ಇನ್ನೇನು
CM sir.
CM sir.
CM sir.
ಯಾಕೆ?
ಬಿಡೋಣ, ಅಡ್ಡ ಬರ್ಬೇಡಿ ಪ್ಲೀಸ್.
ಸಾಕ್ ಬಾರಣ.
ಇರೋಣ, ಅಲ್ಲಿ ಹೋಗ್ಲಿ, ಇರೋಣ, ತಲ್ಬೇಡ, ಇರೋಣ. ಏ, ಕಾಲ್ ಶೇಕ್ ಆಗುತ್ತೆ, ಇರೋಣ.
ಎಲ್ಲರೂ ಬರ್ತಾರೆ.
ಹೋಯ್ತು, ಅವ್ರು ಓಡ್ ತಕ್ಷಣ ಓಡ ಹೋಗ್ತೀವಿ.
ಆಯ್ತಲ್ಲ, ಹೋಗ್ರಿ ಇನ್ನೇನು.
DCM DK Shivakumar ಅವರ ನಿವಾಸಕ್ಕೆ ಸಿಎಂ ಸಿದ್ದರಾಮಯ್ಯ ಈಗಾಗಲೇ ಆಗಮಿಸಿದ್ದಾರೆ. ಸದಾಶಿವನಗರದ ಡಿಕೆ ಶಿವಕುಮಾರ್ ಅವರ ನಿವಾಸಕ್ಕೆ ಸಿಎಂ ಸಿದ್ದರಾಮಯ್ಯ ಇದೀಗ ಆಗಮಿಸಿದ್ದಾರೆ. ಡಿಸಿಎಂ ಡಿಕೆಶಿ ಜೊತೆ ಸಿಎಂ ಸಿದ್ದರಾಮಯ್ಯ ಬ್ರೇಕ್ಫಾಸ್ಟ್ ಮಾಡಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಿವಾಸಕ್ಕೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಆಗಮಿಸಿದ್ದಾರೆ. ಸದಾಶಿವನಗರದ ಡಿಕೆ ಶಿವಕುಮಾರ್ ನಿವಾಸಕ್ಕೆ ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ಆಗಮಿಸಿದ್ದಾರೆ.
DCM DKಶಿ ಜೊತೆ ಸಿಎಂ ಸಿದ್ದರಾಮಯ್ಯ ಬ್ರೇಕ್ಫಾಸ್ಟ್ ಅನ್ನ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರನ್ನ ಹೂಗುಚ್ಛ ನೀಡುವ ಮೂಲಕ ಡಿಕೆ ಬ್ರದರ್ಸ್ ಅಂದ್ರೆ ಡಿಕೆ ಸುರೇಶ್ ಹಾಗೂ ಡಿಕೆ ಶಿವಕುಮಾರ್ ಇಬ್ಬರು ಕೂಡ ಸ್ವಾಗತಿಸಿದ್ದಾರೆ. ಸಿಎಂಗೆ ಹೂಗುಚ್ಛವನ್ನ ನೀಡಿ ಸ್ವಾಗತಿಸಿದ್ದಾರೆ ಡಿಕೆ ಸಹೋದರರು. ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಅವರ ಸಹೋದರ ಡಿಕೆ ಸುರೇಶ್ ಇಬ್ಬರು ಕೂಡ ಸ್ವಾಗತಿಸಿದ್ದಾರೆ. ಇಬ್ಬರು ಮನೆ ಬಾಗಿಲಿನಲ್ಲಿ ನಿಂತು ಸಿಎಂ ಸಿದ್ದರಾಮಯ್ಯನವರಿಗೆ ಸ್ವಾಗತವನ್ನ ಕೋರಿದ್ದಾರೆ. ಬ್ರೇಕ್ಫಾಸ್ಟ್ನಲ್ಲಿ ನಾಟಿ ಕೋಳಿ ಸಾರಿನ ಜೊತೆ ಬಿಸಿ ಬಿಸಿ ಚರ್ಚೆಯನ್ನ ಕೂಡ ನಡೆಸಲಾಗಿದೆ. ರಾಜ್ಯದಲ್ಲಿ ಈಗಾಗಲೇ ನಾಯಕತ್ವ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಅಂತಹ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಇಬ್ಬರು ನಾಯಕರು ಇದೀಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡ್ತಾ ಇರುವುದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಸಿಎಂ ಸಿದ್ದರಾಮಯ್ಯವರು ಈಗಾಗಲೇ ಡಿಕೆಶಿ ಅವರ ನಿವಾಸಕ್ಕೆ ಆಗಮಿಸಿದ್ದಾರೆ. ಸದಾಶಿವ ನಗರದಲ್ಲಿರುವಂತಹ ಡಿಕೆಶಿ ನಿವಾಸಕ್ಕೆ ಆಗಮಿಸಿದ್ದಾರೆ. ಅದರಲ್ಲೂ ಸಿಎಂ ಸಿದ್ದರಾಮಯ್ಯವರು ಅಲ್ಲಿಗೆ ಆಗಮಿಸಿದ್ದಾರೆ ಅನ್ನೋದ್ರಿಂದ ಈಗಾಗಲೇ ಹೈ ಸೆಕ್ಯೂರಿಟಿಯನ್ನ ನೀಡಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೀಬಾರದು ಅಂತ ಹೇಳಿ ಹೈ ಸೆಕ್ಯೂರಿಟಿಯನ್ನ ನೀಡಲಾಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರಬಹುದು ಯಾವ ರೀತಿ ಸೆಕ್ಯೂರಿಟಿಯನ್ನ ನೀಡಲಾಗಿದೆ ಅಂತ ಹೇಳಿ. ಸಿಎಂ ಸಿದ್ದರಾಮಯ್ಯನವರು ಡಿಕೆಶಿ ಅವರ ನಿವಾಸಕ್ಕೆ ಬಂದಂತಹ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಹಾಗೂ ಅವರ ಸಹೋದರ ಡಿಕೆ ಸುರೇಶ್ ಇಬ್ಬರೂ ನಾಯಕರು ಕೂಡ ಸಿಎಂ ಸಿದ್ದರಾಮಯ್ಯನವರಿಗೆ ಒಂದು ಹೂಗುಚ್ಛವನ್ನ ನೀಡುವ ಮೂಲಕ ಆಹ್ವಾನಿಸಿದ್ದಾರೆ, ಸ್ವಾಗತವನ್ನ ಕೋರಿದ್ದಾರೆ ಎನ್ನಲಾಗ್ತಾ ಇದೆ. ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಯಾವೆಲ್ಲ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡಬಹುದು ಇಬ್ಬರು ನಾಯಕರು, ಯಾಕೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ನಡೆಸ್ತಾ ಇದ್ದಾರೆ ಅನ್ನುವ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ ಇಬ್ಬರು ನಾಯಕರ ಮೀಟಿಂಗ್. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಬ್ಯಾರಿಕೇಡ್ ಅನ್ನ ಹಾಕಿ ಸಾಕಷ್ಟು ಪೊಲೀಸರನ್ನ ನಿಯೋಜನೆಯನ್ನ ಕೂಡ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡಿಬಾರದು ಅಂತ ಹೇಳಿ ಅಲ್ಲಿ ಸಾಕಷ್ಟು ಪೊಲೀಸರನ್ನ ನಿಯೋಜನೆ ಮಾಡಿರುವಂತದನ್ನ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರಬಹುದು. ಸಾಕಷ್ಟು ಬ್ಯಾರಿಕೇಡ್ ಅನ್ನ ಕೂಡ ಹಾಕಿದ್ದಾರೆ. ಸಾರ್ವಜನಿಕರ ಪ್ರವೇಶಕ್ಕೆ ನಿಷೇಧವನ್ನ ಕೂಡ ಹೇರಲಾಗಿದೆ. ಇಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಗ್ಗೆ ಮಾತನಾಡೋದಾದ್ರೆ ಇಲ್ಲಿ ಯಾವ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡಬಹುದು? ಒಗ್ಗಟ್ಟನ್ನ ಪ್ರದರ್ಶಿಸುವುದಕ್ಕೆ ಈ ರೀತಿಯಾಗಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರ ಇಬ್ಬರು ನಾಯಕರು ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಅಂದ್ರೆ ರಾಜ್ಯದಲ್ಲಿ ಈಗಾಗಲೇ ನಾಯಕತ್ವ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಪದೇ ಪದೇ ಬಹಿರಂಗವಾಗಿ ಹೇಳಿಕೆಯನ್ನ ನೀಡ್ತಾ ಇದ್ರು. 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ, ಹೈಕಮಾಂಡ್ ನಾಯಕರು ಏನಾದ್ರು ತೀರ್ಮಾನವನ್ನ ಮಾಡಿದ್ರೆ, ಪರ್ಮಿಷನ್ ಅನ್ನ ಕೊಟ್ರೆ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ ಅಂತ ಸಿದ್ದರಾಮಯ್ಯನವರು ಈಗಾಗಲೇ ಪದೇ ಪದೇ ಬಹಿರಂಗವಾಗಿ ಹೇಳಿಕೆಯನ್ನ ನೀಡ್ತಾ ಇದ್ರು. ಮತ್ತೊಂದ್ ಕಡೆ ಒಂದು ಹೇಳಿಕೆ ಹೇಳಿದ್ರು, ಡಿಕೆಶಿ ಅವರಿಗೆ ಅಷ್ಟೊಂದು ಬೆಂಬಲಿಗರಿಲ್ಲ ಅನ್ನೋ ಹೇಳಿಕೆಯನ್ನ ನೀಡಿದ್ರು. ಇದೀಗ ಅವರ ಒಟ್ಟಿಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ತಾ ಇರೋದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ.
DCM DKಶಿ CM Siddaramaiah ಅವರ ಬ್ರೇಕ್ಫಾಸ್ಟ್ ಈಗಾಗಲೇ ಆರಂಭ ಆಗಿದೆ. ಬ್ರೇಕ್ಫಾಸ್ಟ್ ನಲ್ಲಿ ನಾಟಿ ಕೋಳಿ ಸಾರಿನ ಜೊತೆ ಬಿಸಿ ಬಿಸಿ ಚರ್ಚೆ ಕೂಡ ಆಗ್ತಾ ಇದೆ. ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ನಾಯಕತ್ವ ಕಗ್ಗಂಟು ಮಧ್ಯೆ ಸಿಎಂ ಸಿದ್ದರಾಮಯ್ಯ ಹಾಗೂ DCM DK Shivakumar ಇಬ್ಬರೂ ನಾಯಕರು ಕೂಡ ಈಗಾಗಲೇ ಒಗ್ಗಟ್ಟು ಪ್ರದರ್ಶನವನ್ನ ತೋರ್ತಾ ಇದ್ದಾರೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಗೊಂದಲ ಬಗೆಹರಿಯುತ್ತಾ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಅನಿವಾರ್ಯತೆಗಾಗಿ ಒಗ್ಗಟ್ಟು ತೋರಿಸ್ತಾ ಇದ್ದಾರಾ ಅಥವಾ ಇದೊಂದು ಅವಕಾಶವೋ ಅನ್ನೋ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಇಬ್ಬರ ಶ್ರಮದ ಲಾಭ ಮೂರನೆಯವರಿಗೆ ಬೇಡೆಂಬ ಕಾರಣಕ್ಕೆ ಇಬ್ಬರೂ ನಾಯಕರು ಕೂಡ ಒಗ್ಗಟ್ಟನ್ನ ಪ್ರದರ್ಶಿಸ್ತಾ ಇದ್ದಾರಾ? ಶೀಘ್ರ ಹೈಕಮಾಂಡ್ನಿಂದ ಸಿದ್ದು, ಡಿಕೆ ಶಿವಕುಮಾರ್ ಇಬ್ಬರು ನಾಯಕರಿಗೂ ಕೂಡ ಬುಲಾವನ್ನ ನೀಡುವಂತಹ ಸಾಧ್ಯತೆ ಇದೆ. ಅಂದ್ರೆ ಇಲ್ಲಿ ಇಬ್ಬರು ನಾಯಕರು ಪದೇ ಪದೇ ಬಹಿರಂಗವಾಗಿ ಹೇಳಿಕೆಯನ್ನ ನೀಡ್ತಾ ಇರೋದ್ರಿಂದ ಪಕ್ಷಕ್ಕೆ ಎಲ್ಲೋ ಒಂದ್ ಕಡೆ ಡ್ಯಾಮೇಜ್ ಆಗ್ತಾ ಇದೆ. ಅಂದ್ರೆ ಈ ನಾಯಕರು ಮಾತ್ರವಲ್ಲ, ಈ ನಾಯಕರ ಬಣದ ಬೆಂಬಲಿಗರೇನಿದ್ರು, ಬಣದ ಸಚಿವರು, ಶಾಸಕರೇನಿದ್ರು ಅವರು ಕೂಡ ಸಾಕಷ್ಟು ಹೇಳಿಕೆಯನ್ನ ನೀಡ್ತಾ ಇದ್ರು. ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರೇ 5 ವರ್ಷಗಳ ಕಾಲ ಮುಂದುವರಿಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಅವರ ಪರ ಬಣದ ನಾಯಕರು ಹೇಳಿಕೆಯನ್ನ ನೀಡ್ತಾ ಇದ್ರೆ, ಮತ್ತೊಂದ್ ಕಡೆ ಡಿಕೆಶಿ ಬಣದ ನಾಯಕರು ಡಿಕೆಶಿ ಅವ್ರಿಗೂ ಕೂಡ ಒಂದು ಅವಕಾಶವನ್ನ ನೀಡಬೇಕು, ಅವ್ರಿಗೂ ಕೂಡ ಒಂದು ಮುಖ್ಯಮಂತ್ರಿ ಸ್ಥಾನವನ್ನ ನೀಡಬೇಕು, ಪಕ್ಷಕ್ಕಾಗಿ ಸಾಕಷ್ಟು ಶ್ರಮವನ್ನ ವಹಿಸಿದ್ದಾರೆ ಅಂತ ಹೇಳಿ ಅವರು ಕೂಡ ಪದೇ ಪದೇ ಬಹಿರಂಗವಾಗಿ ಹೇಳಿಕೆಯನ್ನ ನೀಡ್ತಾ ಇದ್ರು. ಇದು ಎಲ್ಲೋ ಒಂದ್ ಕಡೆ ಪಕ್ಷಕ್ಕೆ ಡ್ಯಾಮೇಜ್ ಅನ್ನ ತರ್ತಾ ಇತ್ತು, ವಿಪಕ್ಷ ನಾಯಕರಿಗೆ ಅಸ್ತ್ರ ಹಾಕ್ತಾ ಇತ್ತು. ಹಾಗಾಗಿ ಇಬ್ಬರು ನಾಯಕರು ಇದೀಗ ಎಚ್ಚೆತ್ಕೊಂಡು, ಅದರ ಜೊತೆಗೆ ಕೆಲವೊಂದಷ್ಟು ನಾಯಕರು ಪದೇ ಪದೇ ಹೇಳಿಕೆಯನ್ನ ನೀಡ್ತಾ ಇದ್ರು, ನಾವು ಕೂಡ ಸಿಎಂ ಸ್ಥಾನದ ಆಕಾಂಕ್ಷಿಯಾಗಿರ್ತೇವೆ ಅಂತ. ಹೈಕಮಾಂಡ್ ನಾಯಕರಿಗೆ ಎಲ್ಲಿ, ಹೈಕಮಾಂಡ್ ನಾಯಕರ ಕೆಂಗಣ್ಣಿಗೆ ಎಲ್ಲಿ ಗುರಿ ಆಗ್ತೀವೋ, ನಮ್ಮಿಬ್ಬರ ಜಗಳದಲ್ಲಿ ಎಲ್ಲಿ ಮೂರನೇವರಿಗೆ ಲಾಭ ಆಗುತ್ತೋ ಅನ್ನೋ ರೀತಿಯಲ್ಲಿ ಇಬ್ಬರು ನಾಯಕರು ಮಾತನಾಡಿಕೊಂಡು ಒಗ್ಗಟ್ಟು ಪ್ರದರ್ಶಿಸ್ತಾ ಇದ್ದಾರಾ ಎನ್ನುವ ಪ್ರಶ್ನೆ ಕೂಡ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಮತ್ತೊಂದ್ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಈಗಾಗಲೇ ರಾಜ್ಯಕ್ಕೆ ಆಗಮಿಸಿದ್ರು. ಅಂದ್ರೆ ಸದಾಶಿವನಗರದಲ್ಲಿರುವಂತಹ ಅವರ ನಿವಾಸಕ್ಕೆ ಆಗಮಿಸಿದಂತಹ ಸಂದರ್ಭದಲ್ಲಿ ಕೆಲವೊಂದಷ್ಟು ಸಚಿವರು, ಶಾಸಕರು ಈಗಾಗಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ತಮ್ಮ ಅಭಿಪ್ರಾಯವನ್ನ ಕೂಡ ತಿಳಿಸಿದ್ರು. ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅಭಿಪ್ರಾಯವನ್ನ ತಿಳಿಸಿದ್ರು. ಅಭಿಪ್ರಾಯ ಸಂಗ್ರಹ ಕೂಡ ಆಗಿತ್ತು. ಅದಾದ ಬಳಿಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ದೆಹಲಿಗೆ ತೆರಳಿ ಅಲ್ಲಿ ಹೈಕಮಾಂಡ್ ನಾಯಕರ ಜೊತೆ ಮಾತುಕತೆಯನ್ನ ನಡೆಸ್ತೀನಿ ಅಂತ ಹೇಳಿದ್ರು. ಈಗಾಗಲೇ ಸೋನಿಯಾ ಗಾಂಧಿ ಅವರ ಜೊತೆಯೂ ಕೂಡ ಮಾತುಕತೆಯನ್ನ ನಡೆಸಿದ್ದಾರೆ. ಇದರಲ್ಲಿ ನೀವು ಮಧ್ಯ ಪ್ರವೇಶವನ್ನ ಮಾಡಬೇಕು, ಇದಕ್ಕೆ ತೆರೆ ಎಳಿಲೇಬೇಕು ಆದಷ್ಟು ಬೇಗ ಅಂತ ಹೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಸೋನಿಯಾ ಗಾಂಧಿ ಅವರ ಬಳಿ ಮಾತುಕತೆಯನ್ನು ನಡೆಸಿ ಒಂದು ಮನವಿ ಮಾಡಿಕೊಂಡಿದ್ದಾರೆ. ಇವತ್ತು ಮಾತುಕತೆಯನ್ನ ನಡೆಸುವ ಸಾಧ್ಯತೆ ಇದೆ, ಮೀಟಿಂಗ್ ಅನ್ನ ಮಾಡುವಂತಹ ಸಾಧ್ಯತೆ ಇದೆ. ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮೂವರು ನಾಯಕರು ಕೂಡ ಮಾತುಕತೆಯನ್ನು ನಡೆಸುವಂತಹ ಸಾಧ್ಯತೆ ಇದೆ. ಇಂತಹ ಸಂದರ್ಭದಲ್ಲಿ DCM DK Shivakumar ಹಾಗೂ ಸಿಎಂ ಸಿದ್ದರಾಮಯ್ಯ ಇಬ್ಬರೂ ನಾಯಕರು ಕೂಡ ಒಗ್ಗಟ್ಟನ್ನ ಪ್ರದರ್ಶಿಸ್ತಾ ಇರೋದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ.
ಯಾಕೆ ಈ ರೀತಿಯಾಗಿ ಇಬ್ಬರು ನಾಯಕರು ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಕೂಡ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಹಾಗಾದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನ ಲೆಕ್ಕಾಚಾರಗಳು ಏನಿರಬಹುದು ಅನ್ನೋ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಸಿಎಂ DCM ಮಧ್ಯೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋದನ್ನ ತೋರ್ಸೋದಕ್ಕೋಸ್ಕರ ಇವರು ಮೀಟಿಂಗ್ ಅನ್ನ ಮಾಡಿದ್ರ ಅನ್ನೋ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಏನು ಕಳೆದ ಚುನಾವಣೆಯಲ್ಲಿ ಯಾವ ರೀತಿ ಇಬ್ಬರು ನಾಯಕರು ಕೂಡ ಒಗ್ಗಟ್ಟನ್ನ ಪ್ರದರ್ಶಿಸಿ ಚುನಾವಣೆಯಲ್ಲಿ ಗೆದ್ವೋ ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ನಾವು ನಡೆದುಕೊಂಡು ಹೋಗಬೇಕು ಅನ್ನೋ ಸಂದೇಶವನ್ನ ಏನಾದ್ರೂ ಸಾರಲಿದ್ದಾರಾ ಅನ್ನೋ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ಎಸ್ ರಾಜಪ್ಪ, ಇದೀಗ ರಾಜ್ಯ ರಾಜಕೀಯದಲ್ಲಿ ಏನಾಗ್ತಾ ಇದೆ ಅನ್ನೋದು ಎಲ್ಲದೂ ಕೂಡ ಗೊತ್ತೇ ಇದೆ. ಇದೀಗ DCM DK Shivakumar ಹಾಗೂ ಸಿಎಂ ಸಿದ್ದರಾಮಯ್ಯ ಇಬ್ರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಸದ್ಯದ ಅಪ್ಡೇಟ್ಸ್ ಏನಿದೆ, ಏನಾಗ್ತಾ ಇದೆ ಡೆವಲಪ್ಮೆಂಟ್?
ಅಶ್ವಿನಿ, DCM DK Shivakumar ನಿವಾಸಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಸುಮಾರು 9:40 ವೇಳೆಗೆ ಆಗಮಿಸಿದ್ದಾರೆ. ಇಂದು ಏನು ವಿಶೇಷ ಅಂತಂದರೆ DCM DK Shivakumar ನಿವಾಸದಲ್ಲಿ ಸಿದ್ದರಾಮಯ್ಯ ಅವರಿಗೆ ಉಪಹಾರ ಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಇಬ್ಬರು ನಾಯಕರು ಮೊನ್ನೆ ನಡೆದಂತಹ ಶನಿವಾರ CM ನಿವಾಸದಲ್ಲಿ ಆದಂತಹ ಉಪಹಾರ ಕೂಟದ ನಂತರ DCM ನಿವಾಸಕ್ಕೆ ಇಂದು ಮುಖ್ಯಮಂತ್ರಿಯ ಆಹ್ವಾನ ನೀಡಲಾಗಿತ್ತು. ಅದರ ಪ್ರಕಾರ ಇವತ್ತು CM ಅವರು DCM ನಿವಾಸಕ್ಕೆ ಆಗಮಿಸಿದ್ದಾರೆ. ಇಡೀ ವಿಶೇಷ ಅಂದರೆ DCM ನಿವಾಸ ಸುತ್ತಮುತ್ತ ಬ್ಯಾರಿಕೇಡ್ನ ಹಾಕಿ ಭಾರೀ ಭದ್ರತೆಯನ್ನು ಕಲ್ಪಿಸಲಾಗಿದೆ. ಮುಖ್ಯಮಂತ್ರಿ ಜೊತೆಗೆ ಇತರ ಸಚಿವರು ಸಹ ಬರ್ತಾರೆ ಅಂತ ಒಂದು ನಂಬಿಕೆ ಇತ್ತು. ಆದರೆ ಕೇವಲ ಮುಖ್ಯಮಂತ್ರಿಗಳು ಮಾತ್ರ ಬಂದಿದ್ದಾರೆ. ಹಾಗಾಗಿ CM ಮತ್ತು DCM ಇಬ್ಬರೇ ಈ ಒಂದು ಉಪಹಾರ ಕೂಟದಲ್ಲಿ ಭಾಗವಹಿಸುವಂಥ ಸಾಧ್ಯತೆ ಇದೆ. ಈಗಾಗಲೇ ಹೇಳಿದಂತೆ DCM ನಿವಾಸದಲ್ಲಿ CM ಸಿದ್ದರಾಮಯ್ಯನಿಗೋಸ್ಕರ ನಾಟಿ ಕೋಳಿ ಸಾರು ಮತ್ತು ಇಡ್ಲಿ ಮತ್ತು ಸಾಂಬಾರನ್ನ ಸಿದ್ಧಪಡಿಸಲಾಗಿದೆ ಅಂತ ಮಾಹಿತಿ ಇದೆ. DCM DK Shivakumar ಉಪಹಾರವನ್ನು ಮಾಡುವಂಥ ಸಾಧ್ಯತೆ ಬಹುತೇಕ ಕಡಿಮೆ. ಯಾಕಂದರೆ ಇಂದು ಹನುಮ ಜಯಂತಿ ಇರೋ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯವ್ರಿಗೆ ಮಾತ್ರ ನಾಟಿ ಕೋಳಿ ಸಾರು, ಇಡ್ಲಿಯನ್ನು ಕೊಡ್ತಾರೆ. DCM DK Shivakumar idli ಮತ್ತು ಚಟ್ನಿಯನ್ನು ಸೇವಿಸುವಂಥ ಸಾಧ್ಯತೆ ಇದೆ. ಇನ್ನು ಮುಂದುವರೆದ ಭಾಗವಾಗಿ ಇದುವರೆಗೆ CM ಅವರು 2-3 ಬಾರಿ DCM ನಿವಾಸಕ್ಕೆ ಬಂದಿದ್ದಾರೆ. ಆದರೆ DCM ಅವರ ಅಧಿಕೃತ ನಿವಾಸಕ್ಕೆ ಬಂದಿಲ್ಲ. ಅದು ಬದಲಾಗಿ DK Suresh ಅವರ ನಿವಾಸಕ್ಕೆ 2-3 ಬಾರಿ ಭೋಜನ ಕೂಟಕ್ಕೆ ಬಂದಿದ್ದರು ಮತ್ತು ಹಲವಾರು ಸಂದರ್ಭದಲ್ಲಿ ಸಭೆಗಳಿಗೂ ಸಹ ಸದಾಶಿವನಗರಕ್ಕೆ ಬಂದಿದ್ದರು. DCM DK Shivakumar ಎದುರುಗಡೆ ಇರುವಂತಹ DK Suresh ಅವರ ನಿವಾಸಕ್ಕೆ 2-3 ಬಾರಿ ಹಿಂದೆ ಸಿದ್ದರಾಮಯ್ಯವರು ಬಂದಿದ್ದು ಇತಿಹಾಸ ಇದೆ. ಅದಾದ ನಂತರ ಮತ್ತೆ ಅವರು ಅಧಿಕೃತ ನಿವಾಸಕ್ಕೆ ಯಾರನ್ನೂ ಸಹ CM ಸೇರಿದಂತೆ ಯಾವ ನಾಯಕರನ್ನು ಅವರು ಸೇರಿಸಿರಲಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರು ಸಹ ಈ ನಿವಾಸಕ್ಕೆ ಬಂದಿಲ್ಲ. ಇತ್ತೀಚೆಗೆ ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ ಬಂದ ಸಂದರ್ಭದಲ್ಲಿ DCMನವರ ನಿವಾಸಕ್ಕೆ ಒಂದ್ಸಲ ಬಂದು ಹೋಗಿದೆ ಇತಿಹಾಸ ಇದೆ. ಇನ್ನು ಉಳಿದಂತೆ ಇಂದು CM Siddaramaiah ಮತ್ತು DCM DK Shivakumar ಅವರು ರಾಜ್ಯದ ರಾಜಕಾರಣ ಬಗ್ಗೆ, ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಏನು ಮೊನ್ನೆ ಈಗಾಗಲೇ ಹೈಕಮಾಂಡ್ ಕೊಟ್ಟಂಥ ಸೂಚನೆ ಹಿನ್ನೆಲೆಯಲ್ಲಿ ಇಬ್ಬರೂ ಸಹ ಉಪಹಾರ ಕೂಟದಲ್ಲಿ ಭಾಗವಹಿಸಿ ಚರ್ಚೆ ನಡೆಸಿದರು. ಹಾಗಾಗಿ ಪಕ್ಷದ ವರಿಷ್ಠರು ಮೊನ್ನೆ ನಡೆದಂತಹ ಸಂಸದೀಯ ಮಂಡಳಿ ಸಭೆಯಲ್ಲಿ ಈ ಒಂದು ವಿಷಯವನ್ನು ಚರ್ಚಿಸ್ತೇವೆ ಅಂತ ಸೋನಿಯಾ ಗಾಂಧಿ ಅವರು ಮಲ್ಲಿಕಾರ್ಜುನ ಖರ್ಗೆ ಅಂತ ಹೇಳಿದ ನಂತರ ರಾಜ್ಯದ ರಾಜಕಾರಣದ ಬಗ್ಗೆ ಯಾವ ನಿರ್ಣಯವನ್ನು ಕೈಗೊಳ್ತಾರೆ ಅಂತ ಅನ್ನೋದು ಇನ್ನೂ ಸಹ ಕುತೂಹಲ ಇದೆ. ಯಾಕಂದರೆ ಸಂಸದೀಯ ಮಂಡಳಿ ಸಭೆ ಆದ ನಂತರ ಈ ಒಂದು ವಿಚಾರದಲ್ಲಿ ಯಾವ್ದಾದ್ರು ಒಂದು ನಿರ್ಣಯವನ್ನು ಕೈಗೊಳ್ಳುವಂಥ ಸಾಧ್ಯತೆ ಇದೆ. ಕೈಗೊಂಡು ರಾಜ್ಯದ ನಾಯಕರಿಗೆ ಮಾಹಿತಿಯನ್ನು AICC ಅವರು ರವಾನೆ ಮಾಡ್ಬೋದು ಅಂತ ವಿಶ್ವಾಸವನ್ನು DCM DK Shivakumar ಮತ್ತು CM Siddaramaiah ಅವರು ಹೊಂದಿದ್ರು. ಅದು ಇದುವರೆಗೆ ಯಾವುದೇ ಮಾಹಿತಿ ಲಭ್ಯವಾಗಿಲ್ಲ. ಹಾಗಾಗಿ ಲೋಕಸಭಾ ಅಧಿವೇಶನ ಆರಂಭವಾಗಿದೆ. 8ನೇ ತಾರೀಕಿಂದ ವಿಧಾನಮಂಡಲದ ಉಭಯ ಸದನ ಸಹ ಆರಂಭವಾಗುತ್ತೆ. ಹಾಗಾಗಿ ಸದ್ಯದಲ್ಲಿ ಯಾವುದೇ ಬದಲಾವಣೆ ಇರ್ಬೋದು, ಸಚಿವ ಸಂಪುಟ ಪುನರಚನೆ ಇರ್ಬೋದು, ವಿಸ್ತರಣೆ ಇರ್ಬೋದು, ಅಧಿಕಾರ ಹಂಚಿಕೆ ಸೂತ್ರ ಇರ್ಬೋದು, ಯಾವುದೂ ಸಹ ಈಗ ಬದಲಾವಣೆ ಆಗೋದಿಲ್ಲ ಅಂತ ಅನ್ನೋದು ಸ್ಪಷ್ಟವಾಗಿದೆ. ಈಗ ಏನಾದರೂ ಸಹ ಹೊಂದಾಣಿಕೆ ಮಾಡಿಕೊಂಡು ಫ್ರೆಂಡ್ಲಿ ಮ್ಯಾಚ್ ಆಡಿಕೊಂಡು ಇಬ್ಬರು ಸಹ ಯಾರು ವಿನ್ ವಿನ್ ಸಿಚುಯೇಷನ್ ರೀತಿ ಇದ್ದಾರೆ. ಇನ್ನು ಅಧಿವೇಶನ ಮುಗಿದ ನಂತರ 20ನೇ ತಾರೀಕು ನಂತರ ದೆಹಲಿಗೆ ತೆರಳುವಂಥ ದೆಹಲಿಗೆ ಏನು ಅಲ್ಲಿಂದ ಮಾಹಿತಿ ರವಾನೆ ಆಗುವಂಥ ಸಾಧ್ಯತೆ ಇದೆ. ಇದರ ಮಧ್ಯೆ 8ನೇ ತಾರೀಕಿಂದ ಒಳಗನ್ನೇ ದೆಹಲಿಗೆ CM DCM ಅವರು ಇಬ್ಬರು ಸಹ ತೆರಳುವಂಥ ಸಾಧ್ಯತೆ ಇದೆ. ಲೋಕಸಭಾ ಅಧಿವೇಶನ ನಡೀತಾ ಇರೋ ಕಾರಣಕ್ಕೋಸ್ಕರ ಕರ್ನಾಟಕ ರಾಜ್ಯದ ಸಂಸದರ ಜೊತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DCM DK Shivakumar ಅವರು ಸಭೆಯನ್ನು ನಡೆಸಿ ಆ ಸಂಸದರಿಗೆ ಔತಣಕೂಟ ನೀಡುವ ಜೊತೆಗೆ ರಾಜ್ಯದ ರಾಜಕಾರಣದ ಬಗ್ಗೆ ಚರ್ಚಿಸಿ ರಾಜ್ಯದ ವಿದ್ಯಮಾನಗಳ ಬಗ್ಗೆ ಇರ್ಬೋದು, ರಾಜ್ಯದ ಯೋಜನೆಗಳ ಬಗ್ಗೆ ಇರ್ಬೋದು, ಅನುದಾನ ಬಾಕಿ ಇರುವಂಥ ವಿಚಾರ ಇರ್ಬೋದು, ಯಾವೆಲ್ಲ ಸಮಸ್ಯೆಗಳಿವೆ, ಕೇಂದ್ರದ ಮುಂದೆ ಇರುವಂಥ ಪ್ರಸ್ತಾವನೆಗಳಿಗೆ ಆದಷ್ಟು ಶೀಘ್ರವಾಗಿ ಅನುಮೋದನೆ ಕೊಡುವಂಥದ್ದು ಮತ್ತು ವಿಶೇಷವಾಗಿ ಹಲವಾರು ವರ್ಷಗಳಿಂದ ಬಾಕಿ ಇರುವಂತಹ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತ ಡಿಮ್ಯಾಂಡನ್ನು ಸಹ ಸಂಸದರ ಮುಂದೆ ಇಡುವಂಥ ಸಾಧ್ಯತೆ ಇದೆ. ಈ ಒಂದು ವಿಷಯವೂ ಸಹ ಬಾಕಿ ಇದೆ. ಹಾಗಾಗಿ 2-3 ದಿನಗಳ ಒಳಗಾಗಿ CM Siddaramaiah, DCM DK Shivakumar ಸಂಸದರಿಗೆ ಔತಣಕೂಟವನ್ನು ಅಥವಾ ಅವರಿಗೆ ಒಂದು ಉಪಹಾರ ಕೂಟವನ್ನು ಆಯೋಜನೆ ಮಾಡುವಂಥ ಸಾಧ್ಯತೆ ಇದೆ. ಹೀಗಾಗಿ ದೆಹಲಿ ತೆರಳುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಇದನ್ನು ಹೊರತುಪಡಿಸಿ DCM DK Shivakumar ಇರ್ಬೋದು, CM Siddaramaiah ಇರ್ಬೋದು, ಹೆಚ್ಚಿನ ವಿಚಾರವನ್ನು ಚರ್ಚಿಸುವಂಥ ಸಾಧ್ಯತೆ ಕಡಿಮೆ. ಯಾಕಂತಂದರೆ ಇಬ್ಬರು ಈಗಾಗಲೇ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದಾರೆ. ನಾವು ಇಬ್ಬರು ಕಿತ್ತಾಟ ಮಾಡಿಕೊಂಡು ಹೋಗಿದ್ದೆ ಆದಲ್ಲಿ ಮುಂದಿನ ದಿನಗಳೇ ಅದರ ಲಾಭವನ್ನು ಬೇರೆಯವ್ರು ಪಡ್ಕೊಳ್ತಾರೆ. ಹಾಗಾಗಿ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ನಿಮ್ದೇನು ಡಿಮ್ಯಾಂಡ್ ಇದೆ ಅದನ್ನು ಫುಲ್ಫಿಲ್ ಮಾಡೋಣ, ನನ್ನ ರಿಕ್ವೈರ್ಮೆಂಟಿಂದ ಅದಕ್ಕೆ ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಂತ ಅನ್ನೋ ಒಂದು ಏನು ಒಂದು ಸಂಧಾನ ಸೂತ್ರಕ್ಕೆ ಬಂದಂತೆ ಕಾಣ್ತಾ ಇದೆ. ಅದು ಎಲ್ಲಿವರೆಗೆ ಅಂತ ಅನ್ನೋದು ಮಾತ್ರ ಇನ್ನೂ ಸಹ ನಿಗೂಢವಾಗಿದೆ. ಹೀಗಾಗಿ ಈ ಒಂದು ಉಪಹಾರಕೂಟ ಕೇವಲ ಸೌಹಾರ್ದಯುತ ಉಪಹಾರಕೂಟ ಆಗಿ ಪರಿವರ್ತನೆ ಆಗುವಂಥ ಎಲ್ಲ ಲಕ್ಷಣಗಳು ಇವೆ ಅಶ್ವಿನಿ. ಯಾಕಂತಂದರೆ ಇದು ಕೇವಲ ಈ ಒಂದು ಇಡೀ ಪಕ್ಷ, ಸರ್ಕಾರ, ಕಾರ್ಯಕರ್ತರಿಗೆ ನಾವಿಬ್ಬರೂ ಸಹ ಒಗ್ಗಟ್ಟಾಗಿದ್ವಿ, ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ, ಗೊಂದಲಗಳಿಲ್ಲ, ಅಧಿಕಾರ ಹಂಚಿಕೆ ಸೂತ್ರದ ವಿಚಾರ ಇಲ್ಲ ಅಂತ ಅನ್ನೋದನ್ನು ಸಂದೇಶ ನೀಡುವ ನಿಟ್ಟಿನಲ್ಲಿ CM Siddaramaiah ಅವರು DCM DK ಶಿವಕುಮಾರ್ಗೆ ಬಂದಿದ್ದ ಮನೆ ನಿವಾಸಕ್ಕೆ ಬಂದಿದ್ದಾರೆ. ಹಾಗಾಗಿ ಇದು ಕೇವಲ ಇದು ತಾತ್ಕಾಲಿಕವಾದ ಏನು ತಾತ್ಕಾಲಿಕ ಶಮನ ಅಂತ ಹೇಳ್ತಾರೆ, ಅಥವಾ ಏನು temporary solution for the government and the party is concern ಅಂತ ಹೇಳ್ತಾರೆ. ಹಾಗಾಗಿ ಇಬ್ಬರ ನಡುವೆ ಈ ಹೊಂದಾಣಿಕೆಗಳು ಕೇವಲ ತಾತ್ಕಾಲಿಕವಾಗಿ 15ರಿಂದ 20 ದಿನಗಳ ಕಾಲ ಇರ್ತದೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಪಕ್ಷ ಅದರೊಳಗಾಗಿ ಅದರ ತೀರ್ಮಾನ ಕೈಗೊಳ್ಳುತ್ತಾ ಅಥವಾ ಅದಾದ ನಂತರ DCM ಇರ್ಬೋದು, CM ಅವರು ಯಾವ ನಿರ್ಧಾರಕ್ಕೆ ಬರ್ತಾರೆ ಅಂತ ಒಂದು ಕಾದು ನೋಡಬೇಕಾಗಿದೆ. ಇನ್ನು ಮುಂದುವರೆದ ಭಾಗವಾಗಿ ಅಶ್ವಿನಿ, ಇದುವರೆಗೆ ಸಚಿವರುಗಳು ಡಿನ್ನರ್ ಕೂಟವನ್ನು ಭಾಗವಹಿಸ್ತಾ ಇದ್ರು, ಶಾಸಕರು ಭಾಗವಹಿಸಿದ್ರು. ಅವರ ಬೆಂಬಲಿಗ ಸಚಿವರ ಜೊತೆ ಶಾಸಕರ ಜೊತೆ ಪ್ರತ್ಯೇಕವಾಗಿ ಅವರು ಸಭೆ ಸೇರುವ ಮೂಲಕ ತಮ್ಮ ಅಜೆಂಡಾಗಳನ್ನು, ತಮ್ಮ ನಿರ್ಣಯಗಳನ್ನು ಯಾರ ಪರವಾಗಿ ಇದ್ದೇವೆ ಅಂತ ಅನ್ನೋ ಸಂದೇಶವನ್ನು ಸಾರುವ ಪ್ರಯತ್ನವನ್ನು ಮಾಡ್ತಿದ್ರು. ಈಗ ನಾಯಕರ ಡಿನ್ನರ್ ಮಾಡ್ತಿರೋ ಕಾರಣಕ್ಕೋಸ್ಕರ ಸಂಪೂರ್ಣವಾಗಿ ಕಾರ್ಯಕರ್ತರು, ಸಚಿವರು, ಶಾಸಕರುಗಳು ಕಂಗಾಲಾಗಿದ್ದಾರೆ. ಯಾಕಂದ್ರೆ ಅವರವರೇ ಈ ಡಿನ್ನರ್ ಭಾಗವಹಿಸ್ತಾ ಇರೋದ್ರಿಂದ ಇತರರಿಗೆ ಅವಕಾಶ ಸಿಗ್ತಾ ಇಲ್ಲ, ಒಂದು ವಿಷಯ. ಎರಡನೇ ವಿಷಯ ಅಂತಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, DCM DK Shivakumar ಒಗ್ಗಟ್ಟನ್ನು ಸಾರಬೇಕು ಅಂತಂದರೆ ಶಾಸಕರು ಸಚಿವರಿಗೂ ಸಹ ಕರೆದು ಡಿನ್ನರ್ನ ಒಟ್ಟಾರೆ ಭಾಗವಹಿಸಿದ್ದೇ ಆದಲ್ಲಿ ಇನ್ನಷ್ಟು ಸ್ಪಷ್ಟ ಸಂದೇಶ, ಇಡೀ ಸರ್ಕಾರ ಪಕ್ಷ ಎಲ್ಲರೂ ಸಹ ಒಗ್ಗಟ್ಟಾಗಿದ್ದೇವೆ ಅಂತ ಸಂದೇಶವನ್ನು ಸಾರಬಹುದಾಗಿತ್ತು. ಅದನ್ನು ಮುಂದಿನ ದಿನಗಳಲ್ಲಿ ಮಾಡುವಂಥ ಸಾಧ್ಯತೆ ಇದೆ. ಯಾಕಂದರೆ ಹೇಳಿ ಕೇಳಿ ಅಧಿವೇಶನ ಆರಂಭವಾಗ್ತದೆ. ಆ ಸಂದರ್ಭದಲ್ಲಿ ಶಾಸಕರಿಗೆ ಶಾಸಕಾಂಗ ಸಭೆಯನ್ನು ಕರೆಯುವಂಥದ್ದು, ಅವ್ರಿಗೆ ಔತಣಕೂಟ ನೀಡುವಂಥದ್ದು ಸಹಜ. ಆದರೆ ಅದಕ್ಕೂ ಮೊದಲನೇ ಬೆಂಗಳೂರಿನಲ್ಲೇ ಶಾಸಕರು ಸಚಿವರಿಗೂ ಸಹ ಔತಣಕೂಟವನ್ನು ಈ ಇಬ್ಬರು ನಾಯಕರು ಜಂಟಿಯಾಗಿ ಸೇರ್ಪಡೆ ಹಾಕೊಂಡು ನೀಡಿದ್ದೇ ಆದಲ್ಲಿ ಇನ್ನಷ್ಟು ಅನುಕೂಲ ಆಗ್ತಾ ಇತ್ತು, ಅಥವಾ ಪಕ್ಷಕ್ಕೆ ಒಳ್ಳೆ ಸಂದೇಶ ರವಾನೆ ಆಗ್ತಾ ಇತ್ತು, ಸರ್ಕಾರಕ್ಕೆ ಒಳ್ಳೆ ಸಂದೇಶ ರವಾನೆ ಆಗ್ತಾ ಇತ್ತು, ವಿಪಕ್ಷಗಳಿಗೂ ಸಹ ಇಬ್ಬರು ಒಗ್ಗಟ್ಟಾಗಿದ್ದೇವೆ, ಇಡೀ ಪಕ್ಷ ಸರ್ಕಾರ ಒಗ್ಗಟ್ಟಾಗಿದೆ ಅಂತ ಸಂದೇಶವನ್ನು ನೀಡುವಂಥ ಪ್ರಯತ್ನ ಆಗ್ತಾ ಇತ್ತು. ಆದರೆ ಆ ಒಂದು ನಿರ್ಧಾರ ಇನ್ನೂ ಬಂದಂತೆ ಇಲ್ಲ. ಹಾಗಾಗಿ ಆ ಬೆಳಗಾವಿ ಅಧಿವೇಶನ ಆರಂಭವಾಗೋ ಸಂದರ್ಭದಲ್ಲಿ ಒಂದೆರಡು ದಿನಗಳ ನಂತರ 8ನೇ ತಾರೀಕು ಆರಂಭವಾಗುತ್ತೆ. 9 ಅಥವಾ 10ರ ಸಂದರ್ಭದಲ್ಲಿ ಅಲ್ಲಿ ಬೆಳಗಾವಿನಲ್ಲಿ ಏನು ಶಾಸಕಾಂಗ ಸಭೆಯನ್ನು ಕರೀಬೋದು. ಹಾಗಾಗಿ ಈ ಒಂದು ವಿಷಯವನ್ನು ಒತ್ತಟ್ಟಿಗಿಟ್ಟಿರುವಂಥ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಇಬ್ಬರ ನಾಯಕರ ಹೊಂದಾಣಿಕೆಯ ಸೂತ್ರ ಏನಿದೆ ನಿಜಕ್ಕೂ ವಿಪಕ್ಷಗಳಿಗೆ ಕಂಗಾಲಾಗುವಂತ ಮಾಡಿದೆ. ಇಬ್ಬರ ನಾಯಕರು ಮುಂದಿನ ದಿನಗಳಲ್ಲಿ ಇದೇ ಕಾರ್ಯತಂತ್ರ, ಇದೇ ರೀತಿ ಒಗ್ಗಟ್ಟಿನ ಸೂತ್ರವನ್ನು ಅನುಸರಿಸ್ತಾರ ಅಥವಾ ಮುಂದಿನ ದಿನಗಳಲ್ಲಿ ಅಧಿಕಾರ ಹಂಚಿಕೆ ಸೂತ್ರಕ್ಕೆ ಕಿತ್ತಾಟ ಮಾಡ್ತಾರಾ ಅಂತ ಅನ್ನೋದು ಕಾಲ ಅದಕ್ಕೆ ಉತ್ತರವನ್ನು ನೀಡಬೇಕಾಗತ್ತೆ. ಅಶ್ವಿನಿ.
ಓಕೆ ರಾಜಪ್ಪ, ಈಗಾಗಲೇ ನೀವು ಹೇಳ್ತಾ ಇದ್ರಿ ಇದೊಂದು ವಿಚಾರ ಏನಿದೆ, ಇಬ್ಬರ ಫ್ರೆಂಡ್ಶಿಪ್ ಏನಿದೆ ಇದು ತಾತ್ಕಾಲಿಕವಾಗಿದೆ ಅಂತ ಹೇಳಿ. ಅಂದ್ರೆ ನಾಯಕತ್ವ ಬದಲಾವಣೆ ವಿಚಾರ ಮುಂದಿನ ದಿನಗಳಲ್ಲಿ ಚರ್ಚೆ ಆಗುವಂತಹ ಸಾಧ್ಯತೆ ಇದೆಯಾ ಹಾಗಿದ್ರೆ?
ಅಶ್ವಿನಿ, ಇದು ಕೇವಲ ತಾತ್ಕಾಲಿಕವಾಗಿ ಈ ಒಂದು ವಿಚಾರವನ್ನು ಮುಂದೂಡಲಾಗಿದೆ. DCM DK Shivakumar ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಸಿದ್ದರಾಮಯ್ಯ ಅದಕ್ಕೆ ಕೌಂಟರ್ ಆಗಿ ಸಚಿವ ಸಂಪುಟ ಪುನರಚನೆ ಮಾಡ್ತೀವಿ ಅಂತ ಹೇಳಿದ್ರು. ಪಕ್ಷದ ಹೈಕಮಾಂಡ್ CM ಸಿದ್ದರಾಮಯ್ಯನವರ ಒಂದು ಆಶಯ ಪ್ರಕಾರ ಸಚಿವ ಸಂಪುಟ ಪುನರಚನೆಗೆ ಓಕೆ ಮಾಡಿದರೆ ಅಥವಾ ಅನುಮೋದನೆ ಕೊಟ್ಟಿದ್ದರೆ DCM DK Shivakumar ಅಧಿಕಾರ ಹಂಚಿಕೆ ಸೂತ್ರ ಜಾರಿ ಆಗ್ತಾ ಇರಲಿಲ್ಲ. ಮತ್ತು CM ಸಿದ್ದರಾಮಯ್ಯನವರು ಈ ಒಂದು ಕಾರ್ಯದಲ್ಲಿ ಅನುಮೋದನೆ ಕೊಡದೇ ಇದ್ದ ಕಾರಣಕ್ಕೋಸ್ಕರ ಕನಿಷ್ಠ ಪಕ್ಷ ಅಟ್ಲೀಸ್ಟ್ ಎರಡು ಖಾಲಿ ಇರುವಂತಹ ಏನು ರಾಜಣ್ಣ ಮತ್ತು ಬಿ ನಾಗೇಂದ್ರ ರಾಜೀನಾಮೆ ಕೊಟ್ಟಂತಹ ಖಾಲಿ ಇದ್ದಂಥ ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರು. ಅದಕ್ಕೂ ಸಹ ಬ್ರೇಕ್ ಆಗಿದೆ. DCM DK Shivakumar ಅಧಿಕಾರ ಹಂಚಿಕೆ ಸೂತ್ರಕ್ಕೂ ಬ್ರೇಕ್ ಬಿದ್ದಿದೆ. ಹಾಗಾಗಿ ಯಾರನ್ನೂ ಸಹ ಇಲ್ಲಿ ಯಾರಿಗೂ ಗೆದ್ದವರಿಲ್ಲ, ಯಾರೂ ಸೋತವರಿಲ್ಲ. ಸಿದ್ದರಾಮಯ್ಯವರು ಸಹ ಗೆಲ್ಲಲಿಲ್ಲ, DK Shivakumar ಸೋಲಿಲ್ಲ, DK Shivakumar ಗೆಲ್ಲಲಿಲ್ಲ, ಸಿದ್ದರಾಮಯ್ಯ ಸೋಲಿಲ್ಲ. ಹೀಗಾಗಿ ಇದೊಂದು ರೀತಿ ವಿನ್ ವಿನ್ ಸಿಚುಯೇಷನ್ ಅಂತ ಇದೆ. ಅದು ಎಲ್ಲಿ ತನಕ ಅಂದರೆ ತಕ್ಷಣ ಇದು ಕದನ ವಿರಾಮ ಅಂತ ಹೇಳ್ತಾರೆ, ಸೀಸ್ ಫೈರ್ ವೈಲೇಷನ್ ಅಂತ. ಈಗ ಅಲ್ಲಿ ತನಕ ಇನ್ನೂ 20ನೇ ತಾರೀಕು ನಂತರ ಮತ್ತೆ ಸೀಸ್ ಫೈರ್ ವೈಲೇಷನ್ನ DCM ಅವ್ರು ಮಾಡ್ತಾರಾ ಅಥವಾ ಸಿದ್ದರಾಮಯ್ಯ ಅವ್ರು ಮಾಡ್ತಾರ ಅಂತ ಒಂದು ಕಾದು ನೋಡಬೇಕಾಗಿದೆ. ಯಾಕಂತಂದರೆ ಅಲ್ಲಿಯವರೆಗೆ ಇಬ್ಬರೂ ಸಹ ತಾಳ್ಮೆಯನ್ನು ಕಾಯ್ಕೊಂಡಿದ್ದಾರೆ. ಯಾಕಂದರೆ ವಿಧಾನಮಂಡಲದ ಉಭಯ ಸದನ ನಡೀತಾ ಇದೆ, ಲೋಕಸಭಾ ಅಧಿವೇಶನ ನಡೀತಾ ಇದೆ. ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಇರುಸುಮುರುಸು ಆಗುವಂಥ ಸಾಧ್ಯತೆ ಇದೆ. ವಿಪಕ್ಷಗಳು ಅದನ್ನು ದುರ್ಬಳಕೆ ಮಾಡಿಕೊಂಡು ಅದನ್ನು ಬಳಕೆ ಮಾಡಿಕೊಂಡು ಸರ್ಕಾರದ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡ್ಬೋದು. ನಿಮ್ಮ ನಿಮ್ಮನ್ನ ನಾಯಕರ ಅಧಿಕಾರಕ್ಕೋಸ್ಕರ ಕಿತ್ತಾಡ್ತಿದ್ದಾರೆ, ರಾಜ್ಯದ ಜನತೆಗೆ ನೀವೇನು ಅಭಿವೃದ್ಧಿ ಮಾಡ್ತೀರಾ ಅಂತ ಪ್ರಶ್ನೆ ಎತ್ತಬೋದು. ಅಂಥ ಸಂದರ್ಭದಲ್ಲಿ ಉತ್ತರ ಹೇಳಲಿಕ್ಕೆ ಸರ್ಕಾರಕ್ಕೆ ಮುಜುಗರ ಆಗುತ್ತೆ, ಸಚಿವರಿಗೂ ಸಹ ಮುಜುಗರ ಆಗುತ್ತೆ. ಅದನ್ನು ತಪ್ಪಿಸಲಿಕ್ಕೋಸ್ಕರ ಈ ತಾತ್ಕಾಲಿಕ ವ್ಯವಸ್ಥೆಯನ್ನು ರೂಪಿಸಿಕೊಂಡಿದ್ದಾರೆ. ಹಾಗಾಗಿ ಇದು ಒಂದು ರೀತಿ ಆ ಪರ್ಮನೆಂಟ್ ಆಪರೇಷನ್ ಮಾಡಿಕೊಂಡು ಆ ರೋಗಿಯನ್ನು ಗುಣಪಡಿಸಿದ್ದಲ್ಲ, ತಾತ್ಕಾಲಿಕವಾಗಿ ನಿಮಗೆ ಪೇಯ್ನ್ ಕಿಲ್ಲರ್ ಕೊಟ್ಟು ಸ್ವಲ್ಪ ದಿನ ನೀವು ಆರೋಗ್ಯ ಸುಧಾರಿಸ್ಕೊಳ್ಳಿ, ಒಂದು ವೇಳೆ ಗುಣಮುಖವಾದರೆ ಸರಿ, ಇಲ್ಲದಿದ್ದಲ್ಲಿ ಆಪರೇಷನ್ ಮಾಡೋಣ ಅಂತ ಮುಂದೂಡುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಇರುವಂಥ ಗಾಯ, ಈ ಅಧಿಕಾರ ಹಂಚಿಕೆ ಸೂತ್ರದ ಏನು ಗಾಯ ಇದೆ, ಇನ್ನೂ ಸಹ ವಾಸಿಯಾಗಿಲ್ಲ. ಕೇವಲ ಬ್ಯಾಂಡೇಜ್ ಹಾಕಿ ಮುಚ್ಚಿ ಎಲ್ಲರೂ ಸಹ ಚೆನ್ನಾಗಿದ್ದಾರೆ ಅಂತ ತೋರ್ಪಡಿಸಿಕೆ ಪ್ರದರ್ಶನವನ್ನು ಇಬ್ಬರು ನಾಯಕರು ಮಾಡ್ತಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅದು ಕೀವಾಗಿ ಅಥವಾ ಮತ್ತಷ್ಟು ಕ್ಯಾನ್ಸರ್ ಆಗಿ ತಿರುಗುವಂಥ ಸಾಧ್ಯತೆ ಇದೆ. ಅದು ಆಯಾಯ ನಾಯಕರ ಮನಸ್ಥಿತಿ ಮೇಲೆ ಮತ್ತು ಅಷ್ಟು ಬೇಗ ಪಕ್ಷದ ವರಿಷ್ಠರು ಸೂಕ್ತವಂತ ತೀರ್ಮಾನ ಕೈಗೊಂಡಿದ್ದೇ ಆದಲ್ಲಿ ಇದು ಬಗೆಹರಿಸ್ಬೋದು, ಅಥವಾ ಅವರು ನಿರ್ಲಕ್ಷ್ಯ ಮಾಡಿದ್ದೇ ಆದಲ್ಲಿ ಈ ಒಂದು ಏನು ವ್ರಣ ಅಥವಾ ಈ ಒಂದು ಗಾಯ ಮತ್ತಷ್ಟು ಉಲ್ಬಣ ಆಗ್ಬೋದು. ಹಾಗಾಗಿ ಇನ್ನು 10ರಿಂದ 15 ದಿನಗಳ ಕಾಲ ಏನೆಲ್ಲ ಆಗುತ್ತೆ, ಅದರ ಮುಂದಿನ ಪರಿಣಾಮ ಏನಾಗುತ್ತೆ ಅಂತ ಅನ್ನೋದನ್ನ ಕಾದು ನೋಡಬೇಕಾಗಿದೆ ಅಶ್ವಿನಿ.
ಓಕೆ ರಾಜಪ್ಪ, ಇದೀಗ ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಹಾಗೂ DCM DK Shivakumar ಇಬ್ಬರು ನಾಯಕರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ದೆಹಲಿಯಲ್ಲಿ ಇವತ್ತು ಹೈಕಮಾಂಡ್ ನಾಯಕರು ಮೀಟಿಂಗ್ ಅನ್ನ ಮಾಡುವಂತಹ ಸಾಧ್ಯತೆ ಇದೆ. ಈ ಮೀಟಿಂಗ್ ಮೇಲೆ ಸಾಕಷ್ಟು ಕುತೂಹಲ ಕೂಡ ಮೂಡ್ತಾ ಇದೆ. ಯಾಕೆ ಅಂತ ಅಂದ್ರೆ ಅವ್ರು ಏನು ತೀರ್ಮಾನವನ್ನ ಕೈಗೊಳ್ಳಬಹುದು ಅಂತ. ಅವರ ತೀರ್ಮಾನ ಇದೀಗ 2028ರ ಚುನಾವಣೆ ಏನಾಗುತ್ತೆ ಅದಕ್ಕೂ ಕೂಡ ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ಹೈಕಮಾಂಡ್ ನಾಯಕರು ಏನೆಲ್ಲ ತೀರ್ಮಾನವನ್ನ ಕೈಗೊಳ್ಳಬಹುದು ಇವತ್ತು?
ಅಶ್ವಿನಿ, ಸದ್ಯಕ್ಕೆ ಹೈಕಮಾಂಡ್ ವರಿಷ್ಠರು ಇಬ್ಬರು ನಾಯಕರ ಸೂಚಿಸಿದಂತೆ ಇಬ್ಬರು ಸಹ ಉಪಹಾರ ಕೂಟದಲ್ಲಿ ಭಾಗವಹಿಸಿದ್ದಾರೆ. ಪಕ್ಷದ ವರಿಷ್ಠರು ಸದ್ಯದಲ್ಲಿ ಯಾವುದೇ ಗೊಂದಲಗಳು ಆಸ್ಪದಕ್ಕೆ ಅವಕಾಶ ಕೊಡದಂತೆ ತೀರ್ಮಾನವನ್ನು ಕೈಗೊಳ್ಳುವಂಥ ಸಾಧ್ಯತೆ ಇದೆ. ಈಗಿರುವಂಥ ಸದ್ಯದ ಸ್ಥಿತಿಯನ್ನು, ಯಥಾಸ್ಥಿತಿಯನ್ನು ಅಧಿವೇಶನ ಮುಂದುವರೆ ತನಕ, ಮುಗಿಯೋ ತನಕ, ಲೋಕಸಭಾ ಅಧಿವೇಶನ ಮತ್ತು ವಿಧಾನಸಭೆ ಅಧಿವೇಶನ ಮುಗಿಯೋ ತನಕನೂ ಸಹ ಕಾಯ್ದುಕೊಳ್ಳಿ. ಪಕ್ಷ, ಸರ್ಕಾರ ಮತ್ತು ಯಾವುದಕ್ಕೂ ಸಹ ಹಾನಿಯಾಗಬಾರದು ಮತ್ತು ಇಮೇಜಕ್ಕೂ ಧಕ್ಕೆ ಆಗಬಾರ್ದು ಅಂತ. ಇದು ಎರಡನೇ ವಿಷಯ ಅಂತಂದರೆ DCM ಏನು ಅಧಿಕಾರ ಹಂಚಿಕೆ ಸೂತ್ರ ಇರ್ಬೋದು, CM ಅವರ ಸಚಿವ ಸಂಪುಟ ಪುನರಚನೆ ಇರ್ಬೋದು, ಇವೆಲ್ಲ ಲೋಕಸಭಾ ಅಧಿವೇಶನ, ವಿಧಾನಮಂಡಲ ಉಭಯ ಸದನ ಮುಕ್ತಾಯ ಆದ ನಂತರ ತೀರ್ಮಾನ ಕೈಗೊಳ್ತೇವೆ ಅಂತ ಅವ್ರಿಗೆ ಮುಂದೂಡಲಿಕ್ಕೆ ಎಲ್ಲ ಅವಕಾಶಗಳಿವೆ. ಅದನ್ನು ಮಾಡುವಂಥ ಸಾಧ್ಯತೆ ಹೆಚ್ಚಿದೆ. ಇನ್ನು ಮೂರನೇದಾಗಿ ಈ ಸಂದರ್ಭದಲ್ಲಿ ಇರುವಂಥ ಸ್ಥಿತಿಯನ್ನು ಈ ಒಂದು ಜೇನುಗೂಡಿಗೆ ಕಲ್ಲೊಡೆದಂತಾಗತ್ತೆ. ಒಂದು ವೇಳೆ ಈ ಒಂದು ಸಂದರ್ಭದಲ್ಲಿ ಯಾವುದನ್ನು ಕೆದಕಿದ್ರೆ ಅಥವಾ ಈ ಒಂದು ವಿಷಯದಲ್ಲಿ ಸರ್ಕಾರದ ವಿರುದ್ಧ ನಿರ್ಣಯವನ್ನು ಕೈಗೊಂಡಿದ್ದೆ ಆದಲ್ಲಿ, CM ವಿರುದ್ಧ ಅಥವಾ DCM ವಿರುದ್ಧ ಕೈಗೊಂಡಿದ್ದೆ ಆದಲ್ಲಿ ಅದು ಸಹ ಮುಂದಿನ ದಿನಗಳಲ್ಲಿ ಪಕ್ಷ ಮತ್ತು ಸರ್ಕಾರಕ್ಕೆ ಹಾನಿಯಾಗುತ್ತೆ. ಹೀಗಾಗಿ ತಕ್ಷಣಕ್ಕೆ ಯಾವ ನಿರ್ಣಯವನ್ನು ಕೈಗೊಳ್ಳೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಇವೆಲ್ಲ ವಿಷಯಗಳನ್ನು ಪರಿಗಣನೆ ತೆಗೆದುಕೊಂಡು CM Siddaramaiah, DCM DK Shivakumar ಇಬ್ಬರನ್ನೂ ಸಹ ದೆಹಲಿ ಕರೆಸ್ಕೊಂಡು ಮತ್ತು ಪಕ್ಷದ ಕೆಲ ಹಿರಿಯ ನಾಯಕರನ್ನು ಸಹ ದೆಹಲಿ ಕರೆಸ್ಕೊಂಡು ಏನು ಸೂತ್ರವನ್ನು ಅಳವಡಿಸ್ಕೊಂಡ್ರೆ ನಮಗೆ ಅನುಕೂಲ ಆಗುತ್ತೆ, ಪಕ್ಷ ಮತ್ತು ಸರ್ಕಾರಕ್ಕೆ ಹಾನಿಯಾಗೋದಿಲ್ಲ, ಅದರಿಂದ ಭವಿಷ್ಯದ ಚುನಾವಣೆಗಳಲ್ಲಿ ಮುಂದಿನ ದಿನಗಳಲ್ಲಿ ಏನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇರ್ಬೋದು, BBMP ಚುನಾವಣೆ ಇರ್ಬೋದು, ಲೋಕಲ್ ಬಾಡಿ ಚುನಾವಣೆ ಇರ್ಬೋದು, ಮಹಾನಗರ ಪಾಲಿಕೆ ಚುನಾವಣೆ ಇರ್ಬೋದು, ಚುನಾವಣೆಗಳಿಗೆ ಎಫೆಕ್ಟ್ ಆಗದ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲ ಆಗುವಂಥ ಒಂದು ಸಂಧಾನ ಸೂತ್ರವನ್ನು ಏರ್ಪಡಿಸುವಂಥ ಅನಿವಾರ್ಯತೆ ಇದೆ. ಹೀಗಾಗಿ ಇದು ತಕ್ಷಣದಲ್ಲಿ ಯಾವುದೇ ನಿರ್ಣಯ ಕೈಗೊಂಡಿದ್ದೆ ಆದಲ್ಲಿ ಪಕ್ಷ ಸರ್ಕಾರಕ್ಕೆ ಹಾನಿ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಇದೆಲ್ಲವನ್ನು ಅರಿತಿರುವಂಥ AICC ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯದ ಹಿರಿಯ ನಾಯಕರಾಗಿದ್ದಾರೆ, ಕಾಂಗ್ರೆಸ್ ಪಕ್ಷದ ಹಿರಿಯ ಸಚಿವರುಗಳು ಆಗಿದ್ದಾರೆ. ಹಾಗಾಗಿ ಅವ್ರಿಗೆ ಇದು ಸಂಪೂರ್ಣ ಮಾಹಿತಿ ಇದೆ.
ರಣದೀಪ್ ಸಿಂಗ್ ಸುರ್ಜೇವಾಲ ಇರ್ಬೋದು, KC Venugopal ಇರ್ಬೋದು, ಎಲ್ಲರಿಗೂ ಸಹ ಮಾಹಿತಿ ಇದೆ. ಹೀಗಾಗಿ ಈ ಒಂದು ವಿಷಯದಲ್ಲಿ ಯಾರೂ ಸಹ ದುಡುಕಿನ ನಿರ್ಧಾರ ತೆಗೆದುಕೊಳ್ಳೋದಿಲ್ಲ. ಈಗಿರುವಂಥ ಸಿಚುಯೇಷನ್ನ ಅವರೇ ಸೂಚಿಸಿದಂತೆ ಈಗಿರುವಂಥ ಸಿಚುಯೇಷನ್ನ ಯಥಾಸ್ಥಿತಿನ ಕಾಯ್ದುಕೊಂಡು ಹೋಗಿ ಮುಂದಿನ ದಿನಗಳಲ್ಲಿ ನಾವು ಸೂಚನೆ ಕೊಡ್ತೇವೆ ಅಂತ ಹೇಳ್ಬೋದು. ಹಾಗಾಗಿ ಈ ತಕ್ಷಣಕ್ಕೆ ಜನವರಿ ತನಕ ಯಾವುದೇ ಬದಲಾವಣೆ ಆಗೋದಿಲ್ಲ. ಯಾಕಂದರೆ ಫೆಬ್ರವರಿಯಿಂದ ಮತ್ತೆ ಲೋಕಸಭೆಯಲ್ಲಿ ಬಜೆಟ್ ಅಧಿವೇಶನ ಆರಂಭವಾಗುತ್ತೆ. ಹಾಗಾಗಿ ನೀವು ಡಿಸೆಂಬರ್ ಅಂತ್ಯದಿಂದ ಅಥವಾ ಡಿಸೆಂಬರ್ 20ರಿಂದ ಫೆಬ್ರವರಿ 1ರ ತನಕ ಇನ್ನೂ ಸಹ ನಿಮಗೆ 1-1.5 ತಿಂಗಳ ಕಾಲಾವಕಾಶ ಸಿಗುತ್ತೆ. ಈ ಸಂದರ್ಭದಲ್ಲಿ ಬದಲಾವಣೆ ಮಾಡಿದ್ದೇ ಆದಲ್ಲಿ ಅಥವಾ ಬದಲಾವಣೆ ಮಾಡಲೇಬೇಕು ಅಂತಂದರೆ ಆ ಸಂದರ್ಭದಲ್ಲಿ ಮಾಡ್ಬೋದು. ಹೀಗಾಗಿ ಆ ಸಮಯ ತನಕ ಕಾಯಬೇಕಾದ ಅನಿವಾರ್ಯತೆ DK Shivakumar ಮತ್ತು CM Siddaramaiah ಮತ್ತು ಅವರ ಬೆಂಬಲಿಗರಿಗೆ ಉಂಟಾಗಿದೆ. ಅಶ್ವಿನಿ.
ಓಕೆ, ಧನ್ಯವಾದ ರಾಜಪ್ಪ ತಮ್ಮ ಸುದೀರ್ಘವಾದ ಮಾಹಿತಿಗಾಗಿ. ಎಸ್, ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ ಏನಾಗ್ತಾ ಇದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಇದೀಗ DCM DK Shivakumar ಅವರು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡ್ತಾ ಇರೋದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇತ್ತು. ಅದರ ಜೊತೆಗೆ ಇವತ್ತು ಹೈಕಮಾಂಡ್ ನಾಯಕರು ಕೂಡ ಮೀಟಿಂಗ್ ಅನ್ನ ಮಾಡ್ತಾರೆ. ಅಲ್ಲಿ ಹೈಕಮಾಂಡ್ ನಾಯಕರು ಯಾವೆಲ್ಲ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡಬಹುದು, ಏನೆಲ್ಲ ತೀರ್ಮಾನವನ್ನ ಕೈಗೊಳ್ಳಬಹುದು ಅನ್ನೋ ಕುತೂಹಲ ಕೂಡ ಸಾಕಷ್ಟು ಮೂಡ್ತಾ ಇದೆ.